ಕುಮಾರಸ್ವಾಮಿ ಅವರು ನಿನ್ನೆ ಬಹುನಿರೀಕ್ಷಿತ ರೈತರ ಸಾಲ ಮನ್ನಾ ಮಾಡಿದ್ದಾರೆ. 34,000 ಕೋಟಿಗಿಂತನೂ ಹೆಚ್ಚಿನ ಮೊತ್ತವನ್ನ ಇದಕ್ಕಾಗಿ ವೆಚ್ಚ ಮಾಡಲಾಗ್ತದೆ ಅಂತ ಕುಮಾರಸ್ವಾಮಿ ಅವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಹಾಗಾದ್ರೆ ರಾಜ್ಯದ ಎಷ್ಟು ರೈತರ ಎಷ್ಟು ಸಾಲಗಳು ಮನ್ನಾ ಆಗಲಿದೆ, ಒಟ್ಟು ಎಷ್ಟು ರೈತರ ಎಷ್ಟು ಮೊತ್ತದ ಸಾಲ ಮನ್ನಾ ಆಗತ್ತೆ ಇತ್ಯಾದಿ ಕುತೂಹಲಕಾರಿ ಅಂಕಿ ಅಂಶಗಳು ಇಲ್ಲಿದೆ ನೋಡಿ. ಕರ್ನಾಟಕದಲ್ಲಿರುವ ಖಾಸಗಿ ವಲಯ ಬ್ಯಾಂಕು, ಸಹಕಾರಿ ಬ್ಯಾಂಕು, ಗ್ರಾಮೀಣ ಬ್ಯಾಂಕ್ ಇನ್ನಿತರ ಬ್ಯಾಂಕುಗಳಲ್ಲಿ ಇರುವ ಒಟ್ಟು ಬೆಳೆ ಸಾಲದ ಮೊತ್ತ 53,328 ಕೋಟಿ ರೂಪಾಯಿಗಳು. ಒಟ್ಟು 17.32 ಲಕ್ಷ ರೈತರು ಸುಸ್ತಿ ಸಾಲದಾರರಿದ್ದಾರೆ. ಇವರ ಒಟ್ಟು ಸಾಲದ ಮೊತ್ತ 30,266 ಕೋಟಿ. ಈಗಾಗಲೇ ಸಾಲ ಮರುಪಾವತಿ ಮಾಡಿರೋ ರೈತರಿಗೆ ಪ್ರೋತ್ಸಾಹ ಧನವಾಗಿ 6,893 ಕೋಟಿ ನೀಡ್ತಾ ಇದೆ ಸರ್ಕಾರ. ಇದರ ಲಾಭವನ್ನ 27.67 ಲಕ್ಷ ರೈತರು ಪಡೆಯಲಿದ್ದಾರೆ. ಇನ್ನು 3.81 ಲಕ್ಷ ಖಾತೆಗಳ ವರ್ಷದ ಅವಧಿ ಮೀರಿದ ಬೆಳೆ ಸಾಲಗಳು ಇದ್ದು ಇವುಗಳ 6,543 ಕೋಟಿ ಮನ್ನಾ ಆಗಲಿದೆ. 4.90 ಲಕ್ಷ ವರ್ಗೀಕೃತಗೊಳಿಸಿರುವ ಬೆಳೆ ಸಾಲಗಳಿದ್ದು ಇವುಗಳ 7,207 ಕೋಟಿ ಸಾಲ ಮನ್ನಾ ಆಗತ್ತೆ. 8.61 ಲಕ್ಷ ಸುಸ್ತಿ ಬೆಳೆ ಸಾಲ ಇದ್ದು ಇವುಗಳ 16,516 ಕೋಟಿ ಮನ್ನಾ ಆಗಲಿದೆ. ಪ್ರಸ್ತುತ ಚಾಲ್ತಿಯಲ್ಲಿರುವ ಸಾಲಗಳು ಅಥವಾ ತೀರಿಸಿದ ಸಾಲಗಳು 27.57 ಲಕ್ಷ. ಇವಕ್ಕೆ ನೀಡ್ತಾ ಇರೋ ಪ್ರೋತ್ಸಾಹ ಧನ 6,893 ಕೋಟಿ ರೂಪಾಯಿಗಳು. ರಾಜ್ಯದ ಒಟ್ಟು 44.89 ಲಕ್ಷ ರೈತರ ಸಾಲದ ಖಾತೆಗಳ 37,159 ಕೋಟಿ ಸಾಲವನ್ನ ರಾಜ್ಯ ಸರ್ಕಾರ ಮನ್ನಾ ಮಾಡಲಿದೆ.